ನಮಸ್ಕಾರ, welcome to Yo T V Kannada. ಹೊಸ ವರ್ಷದ ಮೊದಲ ಹಬ್ಬವೇ sankranti. ಇದು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವ ಒಂದು ಹಬ್ಬ. ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸಲಾಗುವ sankranti ಹಬ್ಬ ಸಮೃದ್ಧಿಯ ಸಂಕೇತವಾಗಿದೆ. ಮಕರ ಸಂಕ್ರಾಂತಿಯನ್ನ ಧಾರ್ಮಿಕ ತತ್ವಗಳಿಂದ ಸ್ವತಂತ್ರವಾಗಿ ಆಚರಿಸಲಾಗುತ್ತದೆಯಾದರೂ ವೇದಾಂಗ ಜ್ಯೋತಿಷ್ಯ ಶಾಸ್ತ್ರದ ತಳಹದಿ ಹೊಂದಿರುವುದರಿಂದ ಮುಖ್ಯವಾಗಿ ಹಿಂದೂ ಧರ್ಮದವರಿಂದ ಆಚರಿಸಲ್ಪಡುತ್ತದೆ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡುಗಳ ಮುಖ್ಯ ಹಬ್ಬಗಳಲ್ಲಿ ಸಂಕ್ರಾಂತಿಯು ಕೂಡ ಒಂದಾಗಿದೆ. ಆದ್ರೆ ಈಗ ಬಂದಿರುವ ಮಕರ ಸಂಕ್ರಾಂತಿಯಂದು ಅಪರೂಪದ ಭೂಮ್ ಪುಷ್ಯ ಯೋಗ ಬಂದಿದ್ದು ಇದು ಎಷ್ಟು ವಿಶೇಷ ಗೊತ್ತಾ? ಅದರಲ್ಲೂ ಮಂಗಳವಾರ ಪುಷ್ಯ ನಕ್ಷತ್ರವಿದೆ. ಹಾಗಾಗಿ ಈ ದಿನ ಎಷ್ಟು ಮಹತ್ತರ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ ನೋಡಿ. ಹೌದು, ಸೂರ್ಯನ ಅನುಗ್ರಹದಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎಂಬ ನಂಬಿಕೆಯ ಪ್ರತ್ಯೇಕವೇ ಈ ಹಬ್ಬ. ಈ ಸಂಕ್ರಾಂತಿಗೆ ದಾನ ಮಾಡುವುದರಿಂದ ಸದ್ಗುಣ ಪ್ರಾಪ್ತಿಯಾಗುತ್ತದೆ ಎಂಬುದು ಕೂಡ ಇದೆ. ಈ ವರ್ಷ makar sankranti ಜನವರಿ ಹದಿನಾಲ್ಕರ ಮಂಗಳವಾರ ಬಂದಿದೆ. ಮಕರ ಸಂಕ್ರಾಂತಿಯಂದು ಬೆಳಗ್ಗೆ ಹತ್ತು ಹದಿನೇಳರವರೆಗೆ ಪುನರ್ವಸು ನಕ್ಷತ್ರವಿರಲಿದೆ. ಅದರ ನಂತರ ಪುಷ್ಯ ನಕ್ಷತ್ರ ಪ್ರಾರಂಭವಾಗುತ್ತದೆ. ಇದು ಭೂಮ್ ಪುಷ್ಯ ಯೋಗವನ್ನ ಸೃಷ್ಟಿಸುತ್ತದೆ. ಹತ್ತೊಂಬತ್ತು ವರ್ಷಗಳ ನಂತರ ಈ ಭೂಮ್ ಪುಷ್ಯ ಯೋಗ ಬಂದಿದ್ದು ತುಂಬಾ ಮಹತ್ತರವಾಗಿದೆ. ಇಲ್ಲಿ ಯೋಗವನ್ನ ಪಡೆದುಕೊಳ್ಳಲು ಹೀಗೆ ಮಾಡಿ. ಈ ದಿನದಂದು ಸ್ನಾನ ಮಾಡಿ ಸೂರ್ಯ ದೇವರನ್ನ ಪೂಜಿಸಬೇಕು. ಬಳಿಕ ದಾನ ಮಾಡುವ ಸಂಪ್ರದಾಯವನ್ನ ರೂಢಿಸಿಕೊಳ್ಳುವುದು ಶ್ರೇಷ್ಠವಾಗಿದೆ. ಬೆಳಗ್ಗೆ ಒಂಬತ್ತು ಮೂರರಿಂದ ಹತ್ತು ನಲವತ್ತೆಂಟರ ಮಧ್ಯೆ ಸ್ನಾನ ಮಾಡಿ ದಾನ ಮಾಡಿ. ಕೆಲವು ಕಾರಣಗಳಿಂದಾಗಿ ನೀವು ಈ ಸಮಯದಲ್ಲಿ ಸ್ನಾನ ಮಾಡಲು ಮತ್ತು ದಾನ ಮಾಡಲು ಸಾಧ್ಯವಾಗದಿದ್ರೆ ನೀವು ಬೆಳಗ್ಗೆ ಒಂಬತ್ತು ಮೂರರಿಂದ ಸಂಜೆ ಐದು ನಲವತ್ತಾರರ ನಡುವೆ ಮಾಡಬಹುದು. ದಾನ ಮಾಡಬೇಕಾದ ಆಹಾರ ಪದಾರ್ಥಗಳಲ್ಲಿ ಅಕ್ಕಿ, ಬೇಳೆ, ತರಕಾರಿಗಳು ಅಥವಾ ಕಿಚಡಿ, ಎಳ್ಳು, ಲಡ್ಡು, ಬೆಲ್ಲ ಇತ್ಯಾದಿಗಳನ್ನ ನೀಡಬಹುದಾಗಿದೆ. ಅದರಂತೆ ಸೂರ್ಯ ದೇವನಿಗೆ ಪ್ರಿಯವಾದ ಮಂತ್ರ ಪಠಿಸಲು ಓಂ ಹಾಂ ಹ್ರೀಂ ಹ್ರೀಂ ಸಹ ಸೂರ್ಯಾಯ ನಮಃ ಎಂಬುದನ್ನ ಪಠಿಸಬೇಕು. ಇನ್ನು ಮುಖ್ಯವಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡೋಣ ಎಂದು ಸಂದೇಶವನ್ನ ಕರ್ನಾಟಕದಲ್ಲಿ ಸಂಕ್ರಾಂತಿಗೆ ಸಂಬಂಧಪಟ್ಟ ಆಚರಣೆಗಳಲ್ಲಿ ಮುಖ್ಯವಾಗಿ ಕಂಡುಬರುವುದು ಎಳ್ಳು ಬೆಲ್ಲ. ಮನೆಯಲ್ಲಿ ಎಳ್ಳು ಬೆಲ್ಲವನ್ನ ತಯಾರಿಸಿ ಸುತ್ತಲಿನ ಮನೆಗಳಿಗೆ ಎಳ್ಳನ್ನ ಹಂಚುವುದು ಸಂಕ್ರಾಂತಿಯ ಸಂಪ್ರದಾಯ. ಎಳ್ಳಿನ ಜೊತೆಗೆ ಸಕ್ಕರೆ ಅಚ್ಚುಗಳು, ಹಣ್ಣು ಮತ್ತು ಕಬ್ಬಿನ ತುಂಡುಗಳನ್ನು ಸಹ ಬೀರುವುದುಂಟು. ಅಲ್ಲದೆ ಇದೇ ಕಾಲಕ್ಕೆ ಚಳಿಗಾಲ ಮುಗಿದು ಹೋಗುತ್ತದೆ. ಮನುಷ್ಯ ದೇಹದಲ್ಲಿ ಚಳಿಯಿಂದ ಚರ್ಮ ಎಣ್ಣೆ ಅಂಶ ಕಡಿಮೆಯಾಗುತ್ತದೆ. ಅದಕ್ಕೆ ಎಳ್ಳಿನ ಅಂಶ ಇರುವ ಎಳ್ಳು ತಿನ್ನಿ ಅನ್ನುವುದು ವಾಡಿಕೆ ಇರಬಹುದು. ಆದ್ರೆ ವೈಜ್ಞಾನಿಕವಾಗಿ ಅದು ಸಾಬೀತಾಗಿದೆ ಎಂದು ಕೂಡ ತಿಳಿದು ಬಂದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.